ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sanchari Shobha, ದಿಲ್ಲಿಯಿಂದ ಮಾತಾಡ್ತಿರುವಂಥದ್ದು. ಸೊ ನಾನಿವತ್ತು ದಿಲ್ಲಿಯ ಒಂದು ಮಾರ್ಕೆಟಿಗೆ ಬಂದಿದ್ದೇನೆ. ಸೊ ಅದು ಯಾವ ಮಾರ್ಕೆಟ್ ಅಂತ ಹೇಳಿ ಗೊತ್ತಾಗಬೇಕಂತ ಹೇಳಿದರೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನಾನು ಬಂದಿರುವಂಥದ್ದು ದಿಲ್ಲಿಯ ಲಾಜ್ಪತ್ ಮಾರ್ಕೆಟಿಗೆ. ಸೊ ಇದು one of the main market in Delhi ಅಂತಲೂ ಹೇಳ್ಬೋದು. ಲಜ್ಪತ್ ಮಾರ್ಕೆಟ್ ಅಂತಲೂ ಹೇಳ್ತಾರೆ, ಲಾಜ್ಪತ್ ಮಾರ್ಕೆಟ್ ಕೂಡ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನಂತ ಹೇಳಿದರೆ ಐಟಮ್ಗಳು ಲೈಕ್ ನಿಮಗೆ ಎಲ್ಲ ರೀತಿಯ ಐಟಮ್ಗಳು ಸಿಗ್ತದೆ. ಫಾರ್ ಎಕ್ಸಾಂಪಲ್ ಹೇಳೋದಿದ್ರೆ ಡ್ರೆಸ್ ಇರ್ಬೋದು, ಬಲೆ ಎಲ್ಲ almost home decor items, mat, all in one ಎಲ್ಲ ಐಟಮ್ಗಳು ಸಿಗುತ್ತೆ. ಸೊ ನಾನು ನಿಮಗೆ ಕಂಪ್ಲೀಟಾಗಿ ಈ ಮಾರ್ಕೆಟನ್ನು ತೋರಿಸ್ತೇನೆ. ಹಾಗೆ ನಾನೇನಾದರೂ ತೊಗೊಂಡ್ರೆ ನಿಮಗೂ ನೀವು ಕೂಡ ನೋಡಿ. ಬನ್ನಿ, ಕಂಪ್ಲೀಟಾಗಿ ಮಾರ್ಕೆಟ್ ಸುತ್ತಾಡೋಣ. ಸೊ ದಿಲ್ಲಿಯ ಒಂದು ಸೆಂಟ್ರಲ್ ಮಾರ್ಕೆಟ್ ಅಂತ ಹೇಳಿದರೆ ಅದು ಲಾಜ್ಪತ್ ನಗರ್. ಸೊ ನೀವು ನೋಡ್ಬೋದು, ಇಲ್ಲಿ ಸೆಂಟ್ರಲ್ ಮಾರ್ಕೆಟ್ ಅಂತ ಹೇಳಿ ದೊಡ್ಡ ಬೋರ್ಡನ್ನೇ ಹಾಕಿದ್ದಾರೆ. ಇದು ಲಾಜ್ಪತ್ ನಗರ್. ಸೊ ನಿಮಗೆ ಜೋಕರಿಂದ ಹಿಡಿದು ಎಲ್ಲರೂ ಕೂಡ ಸಿಗ್ತಾರೆ ನೋಡಿ. ಜೋಕರ್ ಬಟ್ಟೆ ಹಾಕೊಂಡಿದ್ದಾರೆ. ಹಾಗೆ ಫ್ಲೈಟ್ಗಳು ಕೂಡ ತುಂಬ ಹತ್ತಿರದಲ್ಲಿ ಹೋಗ್ತಾ ಇರುತ್ತೆ. ಸೊ ಇದನ್ನು ನೋಡ್ಬೋದು. ಮೇನ್ ಆಗಿ ಲಾಜ್ಪತ್ ನಗರದಲ್ಲಿ ಹೆಚ್ಚಾಗಿ ಡ್ರೆಸ್. ಸೊ 350 ರುಪೀಸಿಗೆ ನಿಮಗೆ ಶಾರ್ಟ್ ಡ್ರೆಸ್ಗಳು ಸಿಗ್ತದೆ ನೋಡಿ, 350 ರುಪೀಸ್. ಇದನ್ನೆಲ್ಲ ನಾವೇನಾದರೂ ಅಂಗಡಿಯಲ್ಲೆಲ್ಲ ತೊಗೋಬೇಕಂತಂದರೆ ಮೋರ್ ದೆನ್ 500, 600 ಆಗುತ್ತೆ. ಬಟ್ ಇಲ್ಲಿ ಕಡಿಮೆ ರೇಟಿಗೆ ಒಳ್ಳೆ ಐಟಮ್ಸ್ ಕೂಡ ಸಿಗುತ್ತೆ.
सिर्फ डिजाइन
ಇಲ್ಲಿ ಈ ರೀತಿ ಡ್ರೆಸ್ ಎಲ್ಲ 750 ರುಪೀಸಲ್ಲಿ ಸಿಗುತ್ತೆ. ಬಟ್ 750 ಜಾಸ್ತಿ, ಬಟ್ ಪ್ಯಾಂಟ್ ಆ್ಯಂಡ್ ಕುರ್ತಾ ಸಿಗುತ್ತೆ ಅಂಗಡಿಗಳೆಲ್ಲ. ಇದೆಲ್ಲ ಆಲ್ಮೋಸ್ಟ್ 600, 650. ಇಲ್ಲಿ ಏನಂತ ಹೇಳಿದ್ರೆ ये H&M है क्या? थ्रू उसका जो एक्चुअल कॉपी है, कॉपी के लिए 350, 395. इससे कम नहीं देते? 200 दे नहीं देते? नहीं. ಸೊ ಬಾಯ್ಸಿಗೆಲ್ಲ ಇಲ್ಲಿ ಶರ್ಟ್ಸ್ ಕೂಡ ಸಿಗುತ್ತೆ. ಬಟ್ ರೇಟ್ ಕೇಳಿದರೆ ನೀವು ಇಲ್ಲಿ ತೊಗೊಳ್ಳೋದೇ ಇಲ್ಲ. ಸೊ ಇದಕ್ಕಿಂತ ಬೆಟರ್ ನಮ್ಮದು ಮೆಜೆಸ್ಟಿಕ್ಕಲ್ಲಿ ಹೋಗಿ 100 ರೂಪಾಯಿ 200 ರೂಪಾಯಿ ಕೊಡ್ತಾರಲ್ಲ, ಅದೇ ತೊಗೋಬೋದು ಅನಿಸುತ್ತೆ. ಮಾರ್ಕೆಟ್ ಆದರೂ ಕೂಡ ಇಲ್ಲಿ ಏನಂತ ಹೇಳಿದರೆ ದೊಡ್ಡ ಶೋರೂಮ್ ಡ್ರೆಸ್ ಆ ರೀತಿಯಾಗಿ ಹೇಳ್ತಾರೆ. ಬಾಯ್ ಬಿಟ್ಟರೆ 700, 500, 600 ಅಂತ ಹೇಳಿ. ಸೊ ಪರ್ಚೇಸ್ ಮಾಡುವಾಗ ನೋಡ್ಕೊಂಡು ಪರ್ಚೇಸ್ ಮಾಡಿ. ಸುಮ್ಮನೆ ಹೇಳಿದ ರೇಟಿಗೆಲ್ಲ ನೀವು ಎಷ್ಟೇ ಬಾರ್ಗೇನ್ ಮಾಡಿದ್ರು ಅದು ಕೂಡ ಇಲ್ಲಿಯವರಲ್ಲ ಸೌತ್ ಅವರು ಅಂತ ಹೇಳಿ ಗೊತ್ತಾದರೆ ಇನ್ನೂ ನಿಮ್ಮಿಂದ ತುಂಬ ಅಂತ ಹೇಳಿದರೆ ತುಂಬ ಲೈಕ್ ಹೈ ರೇಟ್ ಹೇಳ್ತಾರೆ. ಸೊ ನೀವೇನಾದ್ರು ಸ್ವಲ್ಪ ಭಯ್ಯ ಹಮೆ ಪತಾ ಹೈ ಅಂತ ಹೇಳಿ ಸ್ವಲ್ಪ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಅಂತ ಹೇಳಿದರೆ, ಅಂದರೆ ಹಿಂದಿಯಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅಂತ ಹೇಳಿದರೆ ಸ್ವಲ್ಪ ಕಡಿಮೆ ರೇಟ್ ಮಾಡ್ತಾರೆ. ಮಾಡಿದರೂ ಅಷ್ಟು ಕಡಿಮೆ ಏನು ಮಾಡೋದಿಲ್ಲ. ಫೈನಲ್ ಆಗಿ ನಿಮಗೆ ಎಷ್ಟು ಕೊಡಬೇಕು ಅಂತ ಹೇಳಿ, ಫಾರ್ ಎಕ್ಸಾಂಪಲ್ 500 ಅಂತ ಹೇಳಿದರೆ ಭಯ್ಯ ನಾನು 200 ರೂಪಾಯಿಗಿಂತ ಕಡಿಮೆ ಜಾಸ್ತಿ ಕೊಡೋದಿಲ್ಲ ಅಂತ ಹೇಳಿ ಆಗ ಸ್ವಲ್ಪ ಒಪ್ಕೊಳ್ತಾರೆ. ಬಟ್ ಓಕೆ, ಅಂದರೆ ಲೈಕ್ ಒಪ್ಕೊಳ್ಳೋದಿಲ್ಲ ಇದ್ದರೂ ಕೂಡ ನೀವು ಲಾಸ್ಟಿಗೆ ಬೇಕಾಗಿ ನಮಗೆ ನೀಡಿದೆ ಅನ್ನೋ ರೀತಿ ಏನಾದರೂ ತೋರಿಸ್ಕೊಂಡ್ರೆ ಅವ್ರು ನಿಮಗೆ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ. ಸೊ ಬಾರ್ಗಿನ್ ಮಾಡಿ and be careful while shopping Lajpat Nagar. So ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿರುವಂಥ ಡ್ರೆಸ್ಸು. ಮದುವೆಗೆಲ್ಲ, ವೆಡ್ಡಿಂಗಿಗೆ, ಮದುವೆ ಫಂಕ್ಷನಿಗೆ ಹೋಗಬೇಕು ಅಥವಾ ಬೇರೆ ಯಾವ್ದಾದ್ರು ಫಂಕ್ಷನಿಗೆಲ್ಲ ಹೋಗ್ಬೇಕಂತ ಹೇಳಿದ್ರೆ ಡ್ರೆಸ್ಗಳು ಚೆನ್ನಾಗಿದ್ದಾವೆ. ಬಟ್ ಆದರೆ ಅಷ್ಟೇ ರೇಟ್ ಇರುತ್ತೆ, ನೋಡ್ಕೊಂಡು ತೊಗೋಬೇಕಾಗುತ್ತೆ ಅಷ್ಟೇ. ಏಕೆ ಭಯ್ಯ, ಸೆಟ್ ಹೇಗೆ ಸಾರಾ? 1500. ಓ, ಸೊ ನೋಡಿ, ಕುರ್ತಿ ನೋಡಲಿಕ್ಕೆ, ಟಾಪ್ ನೋಡಲಿಕ್ಕೆ ಎಷ್ಟು ಚಂದ ಇರುತ್ತಲ್ವಾ, ಅಷ್ಟೇ ಚಂದ ಇದೆ ರೇಟ್. ಸೊ ಇಲ್ಲಿ one of the centre market ಹೇಳಿದ್ರು ಕೂಡ ರೇಟ್ ತುಂಬ ಹೈ ಇದೆ. ಅದರ ಬದಲು ನಾರ್ಮಲ್ ಆಗಿ ನಾವು ಇಲ್ಲಿ ಮಾರ್ಕೆಟಿಗೆ ಬಂದು ತಗೊಳ್ಳೋ ಬದಲು ನಾರ್ಮಲ್ ಆಗಿ ಆನ್ಲೈನೇ ಶಾಪಿಂಗ್ ಮಾಡ್ಬೋದು. ನಾನು ಇಲ್ಲಿ ತನಕ ಇಷ್ಟು ಡ್ರೆಸ್ ಶಾಪಿಂಗ್ ನಾನು ಎಂಟ್ರಿ ಕೊಟ್ಟಿದ್ದೇನೆ, ಯಾರು ಕೂಡ 1000ದ ಕೆಳಗಡೆ ಹೇಳ್ತಾನೆ ಇಲ್ಲ, ಎಲ್ಲ 1000ದ ಮೇಲೇ ಹೇಳ್ತಿದ್ದಾರೆ. 1200, ಒಂದು ಟಾಪಿಗೆ 1200, 1400, 1500. ಸೊ ಲಾಜ್ಪತ್ ನಗರ್ ಅಂತ ಹೇಳಿ ಜಸ್ಟ್ ಫೇಮಸ್, ಬಟ್ ಆದರೆ ಡ್ರೆಸ್ ಎಲ್ಲ ಸಖತ್ ಕಾಸ್ಟ್ಲಿ. ನೀವು ಬೇರೆ ಬೇರೆ ಯೂಟ್ಯೂಬಲ್ಲಿರ್ಬೋದು, ಇನ್ಸ್ಟಾಗ್ರಾಮಲ್ಲಿರ್ಬೋದು, ವಿಡಿಯೋ ನೋಡಿಕೊಂಡು ಇಲ್ಲಿ ಲಾಜ್ಪತ್ ಚಲೆ ಲಾಜ್ಪತ್ ಇದೆಲ್ಲ ಹಾಕ್ತಾರೆ. ಸ್ಟಿಲ್ ಸೆಲ್ ರೇಟ್ ಅಂತೂ ಹೆವಿ ಅಂದರೆ ಹೆವಿ. ಸೊ ನೋಡಿಕೊಂಡು ಬನ್ನಿ. ಕಡಿಮೆ ರೇಟಿಗೆ ಅಂತ ಹೇಳಿ ನೀವೇನಾದರೂ ಶಾಪಿಂಗ್ ಬರ್ತೀರ ಅಂತ ಹೇಳಿದರೆ ನಾನು ನಿಮ್ಗೆ ಹೇಳ್ತೇನೆ ಯಾವ ಏರಿಯಾಕ್ಕೆ ಹೋಗಿ ಶಾಪಿಂಗ್ ಮಾಡ್ಬೋದು ಅಂತ ಹೇಳಿ. ಬಟ್ ನಾನು ಇನ್ನೂ ಅಷ್ಟು ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ಮಾಡಬೇಕು, ಮಾಡಿ ಆದಮೇಲೆ ನಾನು ನಿಮ್ಗೆ ಹೇಳ್ತೇನೆ. ನೋಡಿ, 500 ರೂಪಾಯಿ ಈ ಒಂದು ಡ್ರೆಸ್ಸಿಗೆ 500 ರೂಪಾಯಿ. ಸೊ ಈವನ್ ನಾರ್ಮಲ್ ಟಾಪಿಗೆ 500 ರೂಪಾಯಿ ಕೊಡಬೇಕಾಗಿದೆ. ಬಟ್ ಇದು 500 ರೂಪಾಯಿ ಕೊಡುವಂಥ ಟಾಪೇ ಅಲ್ಲ. ಓಕೆ, ಸೊ ಥಿಂಕ್ ಮಾಡಿ ಇಲ್ಲಿ ಬರುವಾಗ ಫಿಕ್ಸ್ ಪ್ರೈಸ್, ಅದು ಕೂಡ ನೋ ಬಾರ್ಗೇನ್. ನೀವು ಬಾರ್ಗೇನ್ ಮಾಡ್ಲಿಕ್ಕೆ ಆಪ್ಷನ್ನೇ ಇಲ್ಲ. 500 ರೂಪಾಯಿ ಅಂದರೆ 500 ರೂಪಾಯಿ ಅಷ್ಟೇನು ಒಳ್ಳೆ ಅಂದರೆ ಅಂಥ ಕ್ವಾಲಿಟಿ ಡ್ರೆಸ್ ಏನೂ ಅಲ್ಲ. ಸೊ ಇಲ್ಲಿ ನಿಮಗೆ ಕುರ್ತಾ ಟಾಪ್ ಇದು ಪೀಸ್ ಕೂಡ ಸಿಗುತ್ತೆ, ಅದನ್ನು ನೀವು ಹೊಲಿಸ್ಕೊಂಡು ತಗೋಬೋದು. 800ರಿಂದ ಸ್ಟಾರ್ಟ್ ಆಗುತ್ತೆ. ಸೊ 800 ನಮ್ಮ ಊರಲ್ಲೆಲ್ಲ 400 500 ರೂಪಾಯಿ ಜಾಸ್ತಿ. ಜಾಸ್ತಿ ಅಂದರೆ ತುಂಬ ಗ್ರ್ಯಾಂಡ್ ಅಂತ ಹೇಳಿದರೆ 1000, ಅದು ಬಿಟ್ಟರೆ ಬೇರೆ ಇಲ್ಲ. ಬಟ್ ಇದು ಗ್ರ್ಯಾಂಡ್ ಕೂಡ ತೋರ್ತಿಲ್ಲ, ವರ್ತ್ it ಅಂತಲೂ ಅನಿಸ್ತಿಲ್ಲ. ಸ್ಟಿಲ್ ಇದಕ್ಕೆ 800 ರೂಪಾಯಿ. ಸೊ ನೋಡ್ಕೊಳ್ಳಿ, ತಗೊಳ್ಳಿ. ಓಕೆ.
कोई बात वैसी आ गई मैडम, आपकी बात का नहीं है।
ಸೊ ನಂಗೆ ಬೇಕಾಗಿರುವಂಥದ್ದು ಕುರ್ತಾ ಮತ್ತು ಟಾಪ್ ಬೇಕಾಗಿತ್ತು. ಸೊ ನಾನಿಲ್ಲಿ ಅಂದ್ಕೊಂಡೆ ಇಲ್ಲಿ ಕಡಿಮೆಗೆ ಸಿಗುತ್ತಾ ಅಂತ ಹೇಳಿ. ಇಲ್ಲಿ ಬಾಯ್ ಬಿಟ್ಟರೆ ಬರೀ 600, 750, 600, 750. ಸೊ ನಾನು ನಿಮ್ಗೆ ಎಲ್ರಿಗೂ ಸಜೆಸ್ಟ್ ಮಾಡುವಂಥದ್ದು, ನೀವೇನಾದರೂ ಲಾಜ್ಪತ್ ನಗರಿಗೆ ಬಂದು ಡ್ರೆಸ್ ತೊಗೊಳ್ತೇನೆ, ಕುರ್ತಾ ತೊಗೊಳ್ತೇನೆ ಅಂತ ಹೇಳಿದರೆ ದಯವಿಟ್ಟು ಬರಲೇಬೇಡಿ. ನಂದಿದು best suggestion to all. Okay, ನಂಗೆ 600 ಸ್ಪೆಂಡ್ ಮಾಡಿದರೂ ಪರವಾಗಿಲ್ಲ, ನಾನು 700 ಸ್ಪೆಂಡ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳಿದರೆ it's okay, ಬನ್ನಿ, ನೋ ಪ್ರಾಬ್ಲಮ್. ಯಾಕಂತ ಹೇಳಿದರೆ ಇಲ್ಲಿ ಒಂದೇನಂತ ಹೇಳಿದರೆ ಫಿಕ್ಸ್ ರೇಟ್. ಇನ್ನೊಂದು ವಿಚಾರ ಏನಂತ ಹೇಳಿದರೆ ಇಲ್ಲೆಲ್ಲ ಕಮ್ಯುನಿಟಿ ಒಂದು ಕಮಿಟಿ ಮಾಡಿರ್ತಾರೆ. ಸೊ ಹಾಗಾಗಿ ಒಬ್ಬರು ಯಾರು ಕೂಡ ಕಡಿಮೆ, ಒಬ್ರಿಗಿಂತ ಒಬ್ಬರು ಕಡಿಮೆ ಸೇಲ್ ಮಾಡಲಿಕ್ಕಿಲ್ಲ. ಸೊ ಹಾಗಾಗಿ ನೋ ಬಾರ್ಗೇನ್.